Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ, ಇವತ್ತು ಮಂಗಳವಾರ ಆಗಿರೋದ್ರಿಂದ ಒಂದು 5 ರೂಪಾಯಿ ಕಾಯಿನಿಂದ ಯಾವ ರೀತಿ ಪರಿಹಾರನ ಮಾಡಿಕೊಂಡ್ರೆ ಇದು ಎಷ್ಟು ಸಾಲಗಳಿದ್ರೂ ತೀರುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಷಯದಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಓಕೆ? ಇವತ್ತು ಮಂಗಳವಾರದ ದಿನ 5 ರು ನಾಣ್ಯದಿಂದ ಈ ಚಿಕ್ಕ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು, ಕೋಟಿ ಕೋಟಿ ಸಾಲ ಇದ್ರೂ ಕೂಡ ಆ ಸಾಲವೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಸ್ನೇಹಿತರೆ, ಮಂಗಳವಾರದ ದಿನ ಮಾಡಿಕೊಳ್ಳುವಂತಹ ಈ ಪರಿಹಾರ ಅದ್ಭುತವಾದಂತಹ ಪರಿಹಾರ. ಸಿದ್ಧಿಶಾಸ್ತ್ರದಲ್ಲಿ ಈ ಒಂದು ಪರಿಹಾರದ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. 5 ರು ನಾಣ್ಯ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ 5 ರು ನಾಣ್ಯದಿಂದ ಈ ಪರಿಹಾರ ಮಾಡಿಕೊಂಡರೆ ಖಂಡಿತವಾಗಿಯೂ ನಿಮ್ಮ ಸಾಲ ಬಾಧೆಗಳು ನಿವಾರಣೆಯಾಗುತ್ತೆ. ಹಣಕಾಸಿನ ಸಮಸ್ಯೆಗಳೆಲ್ಲವೂ ಕೂಡ ದೂರವಾಗುತ್ತೆ. ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣುತ್ತೀರಾ, ವ್ಯವಹಾರಗಳಲ್ಲಿ ಒಂದು ಪ್ರಗತಿಯನ್ನು ಸಾಧಿಸುತ್ತೀರಾ. ಯಾವುದೇ ರೀತಿಯ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ದಿನದಿಂದ ದಿನಕ್ಕೆ ನಿಮ್ಮ ಸಾಲ ಬಾಧೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಆದರೆ ಈ ಒಂದು ದಿನ ಒಂದಷ್ಟು ನಿಯಮಾವಳಿಗಳನ್ನು ನೀವು ಅನುಸರಿಸಲೇಬೇಕು. ಮಂಗಳವಾರ ಅಂದರೆ ಕುಜ ಅಧಿಪತಿ. ಕುಜನಿಗೆ ಪ್ರಿಯಕರವಲ್ಲದಂತಹ ಒಂದಷ್ಟು ನಿಯಮಾವಳಿಗಳು ನೀವು ಮಾಡಿಕೊಳ್ಳಲೇಬೇಕು. ಅಂದರೆ ಕುಜ ಇಷ್ಟಪಡದಂತಹ ಒಂದಷ್ಟು ವಸ್ತುಗಳನ್ನು ಈ ದಿನ ಯಾವುದೇ ಕಾರಣಕ್ಕೂ ಉಪಯೋಗಿಸಬಾರದು. ಆ ಕೆಲಸಗಳನ್ನು ಯಾವುದೇ ಕಾರಣಕ್ಕೂ ನೀವು ಮಾಡಬಾರದಾಗುತ್ತೆ. ಸ್ನೇಹಿತರೆ, ಈ ದಿನ ಮಂಗಳವಾರ ಅಂತ ವಿಶೇಷವಾಗಿ ಏನಾದರೂ ಪೂಜೆ ಪುರಸ್ಕಾರಗಳನ್ನು ಮಾಡಬೇಕು ಅಂತ ಏನಿಲ್ಲ. ದಿನನಿತ್ಯ ಯಾವ ಪ್ರಕಾರದಲ್ಲಿ ನಿಮ್ಮ ಪೂಜೆಯನ್ನು ಮಾಡ್ತೀರಾ, ಮನೆ ದೇವರ ಪೂಜೆಯನ್ನು ಮಾಡ್ತೀರಾ, ಇಷ್ಟ ದೈವದ ಪೂಜೆಯನ್ನು ಮಾಡ್ತೀರಾ, ಅದೇ ಪ್ರಕಾರದಲ್ಲಿ ಪೂಜೆಯನ್ನು ಮಾಡಿಕೊಳ್ಳಿ. ಆದರೆ ಈ ಒಂದು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ತಂತ್ರವನ್ನು ನೀವು ಮಾಡಿಕೊಳ್ಳಬೇಕಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಈ ತಂತ್ರ ಯಾವುದು, ಯಾವ ರೀತಿ, ಎಷ್ಟು ಸಮಯದಲ್ಲಿ ಮಾಡಿಕೊಳ್ಳಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಈ ತಂತ್ರವನ್ನು 5 ರು ನಾಣ್ಯದಿಂದ ಮಾಡಿಕೊಳ್ಳಬೇಕಾಗುತ್ತೆ. ತಾಮ್ರದ ಬಣ್ಣದಲ್ಲಿ ಇರುವಂತಹ 5 ರು ನಾಣ್ಯವನ್ನು ನೀವು ತೆಗೆದುಕೊಳ್ಳಬೇಕಾಗುತ್ತದೆ. ಈ ದಿನ ಮಂಗಳವಾರ. ಈ ದಿನ ಮನೆಗೆ ಅರಿಶಿಣವನ್ನು ಕೊಂಡು ತನ್ನಿ. ಮನೆಯಲ್ಲಿ ಅರಿಶಿಣವಿದ್ದರೂ ಸಹ ಈ ದಿನ ಒಂದು 5 ರೂಪಾಯಿಯಾದರೂ ಸರಿ ಅರಿಶಿಣವನ್ನು ಕೊಂಡುಕೊಂಡು ತನ್ನಿ. ಅರಿಶಿಣವನ್ನು ಕೊಂಡು ಈ ದಿನ ತರೋದ್ರಿಂದ ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ, ಕಷ್ಟ ಬಾಧೆಗಳನ್ನು ನಿವಾರಣೆ ಮಾಡ್ತಾಳೆ, ಸಾಲವನ್ನು ನಿವಾರಿಸುತ್ತಾಳೆ ಅಂತಾನೆ ಹೇಳಲಾಗುತ್ತೆ. ಎಷ್ಟೇ ಸಾಲವಿದ್ದರೂ, ಸಾಲದಿಂದ ಸಾಕಷ್ಟು ಚಿಂತೆಗೀಡಾಗಿದ್ದರೂ ಕೂಡ ಈ ದಿನ ಅರಿಶಿಣವನ್ನು ಕೊಂಡು ತರೋದ್ರಿಂದ ಅದ್ಭುತವಾಗಿ ನಿಮ್ಮ ಕೆಲಸ ಕಾರ್ಯಗಳು ನೆರವೇರುತ್ತದೆ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತದೆ, ನಿಮ್ಮ ಸಾಲ ಸಮಸ್ಯೆಗಳು ನಿವಾರಣೆ ಆಗುತ್ತವೆ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ.
ಅರಿಶಿಣವನ್ನು ತಂದುಕೊಳ್ಳಬೇಕು. ಈ ತಂತ್ರಕ್ಕೆ ಹೊಸದಾದಂತಹ ಅರಿಶಿಣದ ಪುಡಿಯನ್ನು ತೆಗೆದು ಪೂಜೆಗೆ ಅಂತ ಉಪಯೋಗಿಸ್ತಾ ಇರ್ತೀರಲ್ವಾ, ಆ ಅರಿಶಿಣ ಪುಡಿಯಿಂದನೂ ಮಾಡಿಕೊಳ್ಳಬಹುದು. ಆದರೆ ಇವತ್ತು ಕೊಂಡು ತಂದರೆ ಬಹಳ ಒಳಿತು. ಅರಿಶಿಣವನ್ನು ಹಾಕ್ಕೊಂಡು ಅನಂತರವಾಗಿ ಇದನ್ನು ಮಾಡ್ಕೋಬೇಕು ಅಂತ ಅಂದರೆ ತುಂಬಾ ಸುಲಭ. ಈ ದಿನ ಬೆಳಗ್ಗೆ ಯಥಾ ಪ್ರಕಾರ ನೀವು ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಳ್ಳಿ. ಹಾಗೆ ಮಂಗಳವಾರ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಕೆಂಪು ಬಣ್ಣದ ವಸ್ತ್ರವನ್ನು ಈ ದಿನ ಧರಿಸೋದಕ್ಕೆ ಹೋಗಬೇಡಿ. ಯಾಕಂದರೆ ಕೆಂಪು ಅಂತ ಅಂದರೆ ಕುಜನಿಗೆ ಇಷ್ಟ ಆಗೋದಿಲ್ಲ. ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿದರೆ ಅಂದರೆ ಕಷ್ಟಗಳಿಗೆ ಗುರಿಯಾಗ್ತೀರ. ಕೆಂಪು ಆಹಾರ ಪದಾರ್ಥಗಳನ್ನು ಸೇವಿಸಿದರೂ ಕೂಡ ಅಷ್ಟೇ. ಈ ದಿನ ಆಪಲನ್ನು ತಿನ್ನುವಂಥದ್ದು, ಟೊಮೊಟೊವನ್ನು ತಿನ್ನುವಂಥದ್ದು, ಬೀಟ್ರೋಟನ್ನು ತಿನ್ನುವಂಥದ್ದು, ಹೀಗೆ ಕೆಂಪು ಬಣ್ಣದ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಿದರೂ ಕೂಡ ಕಷ್ಟಗಳಿಗೆ ಗುರಿಯಾಗ್ತೀರ. ಹಾಗೆ ಕೆಂಪು ಬಣ್ಣದ ಬಟ್ಟೆಯನ್ನು ಕೊಂಡು ತರುವಂಥದ್ದು, ಕೆಂಪು ಆಹಾರ ಪದಾರ್ಥಗಳನ್ನು ಕೊಂಡು ತರುವಂಥದ್ದು, ಯಾವುದೇ ಒಂದು ಕೆಂಪು ಬಣ್ಣದ ವಸ್ತ್ರವನ್ನು ಮನೆಗೆ ಖರೀದಿ ಮಾಡಿ ಅಂದರೂ ಕೂಡ ಕಷ್ಟಗಳಿಗೆ ಗುರಿಯಾಗ್ತೀರಾ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಕುಜನಿಗೆ ಪ್ರಿಯಕರವಲ್ಲದಂತಹ ಈ ಒಂದು ಕೆಂಪು ಬಣ್ಣದ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಕೂಡ ನೀವು ಮನೆಗೆ ತರಬೇಡಿ. ಈ ದಿನ ಕೆಂಪು ಮೆಣಸಿನಕಾಯಿ, ಬೀಟ್ರೋಟ್ ಯಾವುದೇ ಆಗಿರಬಹುದು ತರಬೇಡಿ. ಕೆಂಪು ಬಣ್ಣದ ಬಟ್ಟೆಗಳನ್ನು ಕೂಡ ಧರಿಸಬೇಡಿ. ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು. ಬಿಳಿ ಬಣ್ಣ, ಹಸಿರು ಬಣ್ಣ, ಯಾವ ಬಣ್ಣದ ಬಟ್ಟೆಗಳನ್ನಾದರೂ ಧರಿಸಿ. ಕೆಂಪು ಬಣ್ಣವನ್ನು ಅನಂತರವಾಗಿ ಯಥಾ ಪ್ರಕಾರ ಮನೆಯಲ್ಲೆಲ್ಲ ಯಾವ ರೀತಿ ಶುಭ್ರಗೊಳಿಸಿಕೊಂಡು ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಳ್ಳುತ್ತೀರೋ ಅದೇ ರೀತಿಯಲ್ಲಿ ಪೂಜೆ ಪುರಸ್ಕಾರವನ್ನು ಮಾಡಿಕೊಳ್ಳಿ. ಹಾಗೆ ಒಂದು ಚಿಕ್ಕದಾದಂತಹ ಒಂದು ಗಾಜಿನ ಬಟ್ಟಲನ್ನು ತೆಗೆದುಕೊಳ್ಳಿ. ಗಾಜಿನ ಬಟ್ಟಲನ್ನು ತೆಗೆದುಕೊಂಡು ಪೂಜೆಗೆ ಅದನ್ನು ಆಹಾರ ಪದಾರ್ಥವನ್ನು ತಿಂದಿರುವಂತಹ ಬಟ್ಟಲುಗಳನ್ನು ಉಪಯೋಗಿಸಬೇಡಿ. ಪೂಜೆಗೆ ಅಂತ ಪ್ರತ್ಯೇಕವಾಗಿ ಒಂದು ಗಾಜಿನ ಬಟ್ಟಲು ಆಗಿರಬಹುದು, ಅಥವಾ ಒಂದು ಮಣ್ಣಿನ ಪ್ಲೇಟ್, ಅಥವಾ ಒಂದು ತಾಮ್ರದ ಬಟ್ಟಲು ಯಾವುದೇ ಇದ್ದರೆ ಅದನ್ನು ತೆಗೆದುಕೊಳ್ಳಿ. ಇದನ್ನು ತೆಗೆದುಕೊಂಡು ಸ್ಟೀಲನ್ನು ತೆಗೆದುಕೊಳ್ಳಬೇಡಿ. ಸ್ಟೀಲಿಂದ ಮಾಡಿಕೊಳ್ಳುವಂತಹ ಈ ಒಂದು ತಂತ್ರ ನಿಮಗೆ ಅಷ್ಟೊಂದು ಫಲವನ್ನು ತಂದುಕೊಡಲ್ಲ. ಹಾಗಾಗಿ ಗಾಜು ಅಥವಾ ತಾಮ್ರದ ಪ್ಲೇಟ್, ಮಣ್ಣಿನ ಪ್ಲೇಟ್ ಯಾವುದಾದರೂ ತೆಗೆದುಕೊಳ್ಳಿ. ಅಥವಾ ಒಂದು ದಿನ ಹೊಸದಾಗಿರುವಂತಹ ಮಣ್ಣಿನ ದೀಪ ಇತ್ತು ಅಂದರೆ ಅದರಲ್ಲೂ ಕೂಡ ನೀವು ಮಾಡಿಕೊಳ್ಳಬಹುದು ಸ್ನೇಹಿತರೆ. ಅದರಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಅರಿಶಿಣವನ್ನು ಹಾಕ್ಕೊಂಡು ಅರಿಶಿಣವನ್ನು ಪೇಸ್ಟ್ ರೀತಿ ಮಾಡಿಕೊಳ್ಳಿ. ಸ್ವಲ್ಪ ಪೇಸ್ಟ್ ರೀತಿ ಮಾಡಿಕೊಳ್ಳಿ. ಈ ಅರಿಶಿಣಕ್ಕೆ ಸ್ವಲ್ಪ ಗಂಧವನ್ನು ಕೂಡ ಸೇರಿಸಿಕೊಳ್ಳಿ. ಈ ಪೇಸ್ಟ್ ಮಾಡಿಕೊಳ್ಳುವುದಕ್ಕೆ ಸ್ವಲ್ಪ ರೋಸ್ ವಾಟರ್ ಅಥವಾ ಅತ್ತರ್ ಅಂತ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡಿಕೊಳ್ಳಬಹುದು. ಅಥವಾ ಗಂಗಾಜಲ ಇದ್ದರೆ ಗಂಗಾಜಲವನ್ನು ಕೂಡ ನೀವು ಇದನ್ನು ಉಪಯೋಗಿಸಿಕೊಂಡು ಪೇಸ್ಟ್ ಮಾಡಿಕೊಳ್ಳಬಹುದು. ಸ್ವಲ್ಪ ಗಂಧವನ್ನು ಕೂಡಿ ಸೇರಿಸಿಕೊಳ್ಳಿ ಕೂಡ. ಸ್ವಲ್ಪ ಪಚ್ಚೆ ಕರ್ಪೂರ ಇದ್ದರೆ ಅದನ್ನು ಕೂಡ ಸೇರಿಸಿಕೊಳ್ಳಬಹುದು. ಸೇರಿಸಿಕೊಂಡು ಬಿಟ್ಟು ಸ್ನೇಹಿತರೆ, ಇದರಲ್ಲಿ 5 ರು ನಾಣ್ಯವನ್ನು ಹಾಕಿಕೊಳ್ಳಬೇಕಾಗುತ್ತದೆ. ಈ ಪೇಸ್ಟಲ್ಲಿ 5 ರು ನಾಣ್ಯವನ್ನು ನೀವು ಹಾಕಿಕೊಳ್ಳಿ. ಅದನ್ನು ಪೇಸ್ಟನ್ನು ತೆಗೆದು 5 ರು ನಾಣ್ಯಕ್ಕೆ ನೀವು ಇಟ್ಕೊಳ್ಳಬಹುದು. ಈ ಒಂದು ಪೇಸ್ಟನ್ನು ಏನಿರುತ್ತೆ ಅದರೊಳಗಡೆ ನೀವು ದೀಪದ ಒಳಗಡೆ ಹಾಕೋಬಹುದು, ಅಥವಾ 5 ರು ನಾಣ್ಯಕ್ಕೂ ಕೂಡ ಈ ಪೇಸ್ಟನ್ನು ಹಚ್ಚಿಕೊಳ್ಳಬಹುದು. ಈ ರೀತಿ ಹಾಕೊಂಡು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಸಂಕಲ್ಪಪೂರ್ವಕವಾಗಿ ಈ ಒಂದು ತಂತ್ರವನ್ನು ನಮ್ಮ ಸಾಲ ಬಾಧೆಗಳು ನಿವಾರಣೆಗೋಸ್ಕರ ಮಾಡ್ತಾ ಇದ್ದೀನಿ.
ವಿಪರೀತವಾದ ಸಾಲದ ಸಮಸ್ಯೆಯಿಂದ ನರಳಾಡ್ತಾ ಇದ್ದೀನಿ, ಈ ಸಾಲದ ಸಮಸ್ಯೆಯಿಂದ ನನಗೆ ಮುಕ್ತಿ ಕೊಡು ತಾಯಿ ಅಂತ ಹೇಳಿಬಿಟ್ಟು ಆ ತಾಯಿಗೆ ನಮಸ್ಕರಿಸಿಕೊಂಡು ಈ ತಂತ್ರವನ್ನು ಮಾಡಿಕೊಂಡು ಅದಕ್ಕೂ ಕೂಡ ಒಂದು ಪುಷ್ಪವನ್ನು ಇಟ್ಟು ಧೂಪ ದೀಪವನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಚಿಕ್ಕದಾದರೂ ಏನಾದರೂ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಿ ತಾಯಿಗೆ ಬೇಡಿಕೊಂಡು ತಾಯಿಗೆ ಏನಾದರೂ ಒಂದು ಬಾಳೆಹಣ್ಣು, ಒಂದು ಬೆಲ್ಲದ ತುಂಡು, ಒಂದು ಕಲ್ಲು ಸಕ್ಕರೆನೋ, ಒಂದು ಡ್ರೈ ಫ್ರೂಟ್ಸು ಏನು ನಿಮ್ಮಿಂದ ಸಾಧ್ಯ ಆಗುತ್ತೆ ಅದನ್ನು ಅಮ್ಮನವರಿಗೆ ನೀವು ನೈವೇದ್ಯವನ್ನು ಸಮರ್ಪಿಸಿ ಈ ತಂತ್ರವನ್ನು ಮಾಡಿಕೊಳ್ಳಿ. ಈ ಒಂದು 5 ರು ನಾಣ್ಯ ಅರಿಶಿಣದ ಜೊತೆಗೆ ಮಿಶ್ರಣ ಮಾಡಿ ಅದನ್ನು ಒಂದು ದಿನ ರಾತ್ರಿ ಅಲ್ಲೇ ಬಿಡಬೇಕು. ಒಂದು ದಿನ ಪೂರ್ತಿ ನೀವು ಅಲ್ಲೇ ಬಿಡಬೇಕು. ಬೆಳಗ್ಗೆ ಮಲ್ಕೊಂಡಿದ್ರಂದರೆ ರಾತ್ರಿ ತನಕ ಅಲ್ಲೇ ಬಿಡಿ. ಅಂದರೆ ಮರುದಿನದ ತನಕ ನೀವು ಅಲ್ಲೇ ಬಿಡಿ. ಸಾಯಂಕಾಲ ಮಾಡಿಕೊಂಡ್ರು ಅಷ್ಟೇ, ಮರುದಿನದ ತನಕ ನೀವು ಅಲ್ಲೇ ಬಿಡಬೇಕಾಗುತ್ತದೆ ಸ್ನೇಹಿತರೆ. ಮರುದಿನ ಅಂದರೆ ಬುಧವಾರ ದಿನ ಎದ್ದು ಯಥಾ ಪ್ರಕಾರ ನಿಮ್ಮ ಕೆಲಸ ಕಾರ್ಯಗಳು, ಸ್ನಾನಾದಿಗಳು ಏನೆಲ್ಲ ಇರುತ್ತೆ ಅದನ್ನೆಲ್ಲ ಮುಗಿಸಿಕೊಂಡು ದೀಪಾರಾಧನೆ ಮಾಡಿಕೊಂಡು ಈ ಮಾಡಿ ಇಟ್ಟುಕೊಂಡಂತಹ ಈ 5 ರು ನಾಣ್ಯ ಏನಿದೆ ಅದನ್ನು ಆ ನಾಣ್ಯವನ್ನು ನೀವು ಹಣ ಇಡುವಂತಹ ಜಾಗದಲ್ಲಿ ಇಟ್ಟುಕೊಳ್ಳಿ. ಅಂದರೆ ನಿಮ್ಮ ಬೀರುಲಾಗಿರ್ಬೋದು, ನೀವು ಎಲ್ಲಿ ಹಣ ಒಡವೆಗಳನ್ನು ಇಡ್ತೀರೋ ಆ ಪ್ಲೇಸಲ್ಲಿ ಈ 5 ರು ನಾಣ್ಯವನ್ನು ಇಡಿ. ವಿಪರೀತವಾದಂತಹ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ. ಸಾಲ ಬಾಧೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಎಷ್ಟೇ ಕೋಟಿ ಸಾಲವಿದ್ದರೂ ಕೂಡ ದಿನದಿಂದ ದಿನಕ್ಕೆ ಸಾಲ ಸಂಪೂರ್ಣವಾಗಿ ಕಡಿಮೆ ಅಂದರೆ ತೀರಿ ಹೋಗುತ್ತೆ. ಇದು ಒಂದು ಬಾರಿ ಮಾಡಿಕೊಂಡು ನಿಮಗೆ ಅದು ಅಷ್ಟೊಂದು ಫಲ ಕೊಟ್ಟಿಲ್ಲ ಅಂದರೆ ಮುಂದಿನ ಮಂಗಳವಾರವೂ ಕೂಡ ಇದೇ ಪ್ರಕಾರ ಮಾಡಿಕೊಳ್ಳಿ. ನೀವು ಆಶ್ಚರ್ಯ ಪಡ್ತೀರಾ. ಒಂದು 5 ಮಂಗಳವಾರ ಮಾಡಿಕೊಂಡು ಈ 5 ಕಾಯಿನನ್ನು ನೀವು ಹಣ ಇಡುವಂತಹ ಜಾಗದಲ್ಲಿ ಇಟ್ಕೊಂಡ್ರೆ ಖಂಡಿತ ಎಷ್ಟೇ ಸಾಲ ಇದ್ದರೂ ಕೂಡ ತೀರುತ್ತೆ. ಎಷ್ಟೆಲ್ಲ ಸಾಲ ಸೂಲದಲ್ಲಿ ಕಷ್ಟವನ್ನು ಪಡ್ತಾ ಇರ್ತೀರಾ, ಈ ಒಂದು ಪರಿಹಾರವನ್ನು ಮಾಡಿಕೊಂಡು ನೋಡಿ. ಖಂಡಿತವಾಗಿಯೂ ಸ್ನೇಹಿತರೆ ನಿಮ್ಮ ಸಾಲ ಬಾಧೆಗಳು ನಿವಾರಣೆಯಾಗಿ ಆದಷ್ಟು ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. 5 ರು ನಾಣ್ಯಕ್ಕೆ ಅಂತ ಒಂದು ಶಕ್ತಿ ಇದೆ. ಇವತ್ತಿನ ಈ ವಿಡಿಯೋ ನೀವು ಪೂರ್ತಿಯಾಗಿ ನೋಡಿ. ಅಂದರೆ ಬರೀ 5 ರು ನಾಣ್ಯ ಅಂತ ಕೇವಲವಾಗಿ ನೋಡಬೇಡಿ. ಲಕ್ಷ್ಮೀ ದೇವಿಗೆ ಪ್ರಿಯವಾದದ್ದು ಈ ಗೋಲ್ಡ್ ಕಾಯಿನ್ ಅಂತ ಹೇಳ್ತಾರೆ. ಹಾಗಾಗಿ ನೀವು ಈ ನಾಣ್ಯವನ್ನು ಈ ರೀತಿ ಪರಿಹಾರವನ್ನು ಈ ದಿನ ಮಾಡ್ಕೊಳ್ಳಿ. ಒಂದೇ ಮಂಗಳವಾರ ಮಾಡಿಬಿಟ್ಟು ನೀವು ಸಾಕಾಯಿತು ಅಂತ ಬಿಡೋಕೆ ಹೋಗ್ಬೇಡಿ. ಆಗಿಲ್ಲ ನಾವು ಅಂದ್ಕೊಂಡಿದ್ದು ಅಂತ ಯೋಚನೆ ಮಾಡೋಕ್ಕೂ ಹೋಗಬೇಡಿ. ಒಂದು 5 ವಾರ ಇಲ್ಲಾಂದರೆ 9 ವಾರ ನೀವು ಈ ನಾಣ್ಯದ ಪರಿಹಾರವನ್ನು ಮಾಡ್ಕೊಳ್ತಾ ಬನ್ನಿ. ಖಂಡಿತ ನಿಮಗೆ ದಿನದಿಂದ ದಿನಕ್ಕೆ ಸಾಲಗಳು ತೀರ್ತಾ ಬರುತ್ತೆ. ಮನೆಯಲ್ಲಿ ಲಕ್ಷ್ಮಿ ಆಹ್ವಾನವಾಗ್ತಾಳೆ. ಅಂದರೆ ನಿಮಗೆ ಎಷ್ಟೇ ಕಷ್ಟಗಳಿದ್ರೂ ಪರಿಹಾರ ಆಗಿ ನೀವು ಕೂಡ ಧನಲಾಭವನ್ನು ಪಡಿತೀರಾ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಮತ್ತು ಹೊಸ್ದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಫ್ರೆಂಡ್ಸ್, ಬಾಯ್ ಆಲ್.